ಏನ್ ಮಾಡ್ತಿರುವ ಬಾರವರೆಗೆ?
ಯಾರು ಬೇಕಾಗಿತ್ತು ನಿಮಗೆ?
ನಾವ್ಯಾರ?
ಅವರಿಗೆ ಗೊತ್ತಿಲ್ಲವಂತೆ ಗೌಡ್ರಿ, ಪಾಪ ತಿಳಿಸಿ ಹೇಳಬೇಕು. ಏ ಹುಡುಗಿ, ನಾವ್ಯಾರೆಂಬುವುದು ಆ ಆಕಾಶದಲ್ಲಿ ಹಾರಾಡುವ ಹಕ್ಕಿ ಪಕ್ಷಿಗಳು ಕೂಡ ಕೂಗಿ ಕೂಗಿ ಹೇಳುತ್ತವೆ. ಅಂದ ಮೇಲೆ ನಿನಗೆ ಗೊತ್ತಿಲ್ಲವೆಂದರೆ?
ನೋಡಿ, ನೀವು ಯಾರು ಅಂತ ನನಗೆ ಗೊತ್ತಿಲ್ಲ. ಸುಮ್ಮನೆ ಹೆಚ್ಚಿಗೆ ಮರು ಮಾತನಾಡದೆ ಹುಚ್ಚುಚ್ಚರಾಗಿ ಇನ್ನೊಬ್ಬರ ಹೆಣ್ಣು ಮಕ್ಕಳಲ್ಲಿ ನಿಂತು ಮಾತಾಡೋದು ತರವಲ್ಲ. ನೀವು ಹೊರಟು ಹೋಗಿ ಇಲ್ಲಿಂದ. ಯಾವ ಕೆಲಸಕ್ಕಾಗಿ ಈ ಮನೆಗೆ ಕಾಲಿಟ್ಟಿದ್ದೀರ ಅಂತ ಅದನ್ನಾದ್ರೂ ಹೇಳಿ.
ನಾವು ಬಂದದ್ದು ನಿನ್ನ ಸಹೋದರನನ್ನು ನೋಡಲಿಕ್ಕೆ.
ಅವರು ಹೊರಗಡೆ ಹೋಗಿದ್ದಾರೆ.
ಅವನು ಇಲ್ಲದಿದ್ದರೆ ಏನಾಯ್ತು? ನೀನಿದ್ದೀಯಲ್ಲ, ಅಷ್ಟೇ ಸಾಕು.
ಮಿಸ್ಟರ್,
ಪ್ರತಾಪ್, ಮುಗಿಸಿ ಬಿಡಲೇ ಇವಳನ್ನು.
ಮತ್ತೇಕೆ ಲೇಟು?
ಹಾ, ನಿನ್ನ ಹೆಸರು?
ನನ್ನ ಹೆಸರು ರೂಪಾ ಅಂತ. ಅದರಿಂದ ನಿಮಗೇನಾಗ್ಬೇಕಾಗಿದೆ?
ಹ್ಮ್, ರೂಪ, ಹೆಸರಿಗೆ ತಕ್ಕ ರೂಪ. ನಿನ್ನ ಈ ರೂಪಕ್ಕೆ ಎಂತ ಸಂಡನು ಕೂಡ ಗಂಡಸರಾಗಲೇಬೇಕು ಅಂತ ರೂಪ. ರಂಬೆ ಊರ್ವಶಿ ಮೇನಕೆರೆ ಸರಿಸಾಟಿ ಇಲ್ಲ ಈ ನಿನ್ನ ಸೌಂದರ್ಯಕ್ಕೆ. ಯೌವನದ ಹರಿಯನ್ನು ಹೊತ್ತು ನಿಂತ ನಿನ್ನಂತಿಗೆ ರತಿ ಕ್ರೀಡೆ ಆಡಿ ಆನಂದ ಹೊಂದಬೇಕೆಂದು ಆಸೆ ಪಟ್ಟಿದೆ ನನ್ನ.
ಏನು ರೂಪ, ನಿಮ್ಮನ್ನ ಕೊಡುವ ಸಾಲವನ್ನು ಕೇಳಲು ಬಂದಿರುವವು ನಾವು. ಇಂದು ನಿಮ್ಮಣ್ಣ ಸಾಲ ತೀರಿಸದಿದ್ದರೆ ಗೌಡ್ರು ಅವರ ಅವನನ್ನು ಏನು ಮಾಡ್ತಾರೋ ಗೊತ್ತಿಲ್ಲ.
ನಿಮಗೆ ಕೈ ಮುಗಿದು ಬೇಡ್ಕೊಳ್ತೇನೆ, ನಮ್ಮ ಅಣ್ಣನಿಗೇನು ಮಾಡಬೇಡಿ. ಇವತ್ತಿಲ್ಲ ನಾಳೆ ಆದ್ರೂ ನಿಮ್ಮ ಸಾಲವನ್ನು ಕೊಟ್ಟು ನಿನ್ನ ಮುಕ್ತನಾಗುತ್ತಾನೆ. ದಯವಿಟ್ಟು ನಮ್ಮ ಅಣ್ಣನ ಬಗ್ಗೆ ಕೆಟ್ಟ ವಿಚಾರ ಮಾಡಬೇಡಿ.
ಪಾಪ ರೂಪ, ಇವಳ ಮಾತನ್ನು ಕೇಳಿದರೆ ನನ್ನ ಕರುಳು ಕರಗುತ್ತದೆ. ಆದರೆ
ನೀನು ಮನಸ್ಸು ಮಾಡಿದರೆ ಮಾತ್ರ ನಿಮ್ಮಣ್ಣ ಕೊಡುವ ಸಾಲವನ್ನು ನಿಧಾನವಾಗಿ ಕೊಡಬಹುದು.
ಹೇಳಿ, ನಮ್ಮ ಅಣ್ಣನ ಸಾಲ ಮುಟ್ಟಬೇಕಾದ್ರೆ ನಾನು ಏನ್ ಮಾಡ್ಬೇಕು ಅಂತ ಹೇಳಿ.
ಸೌಂದರ್ಯದ ಗಿರಿ ಪರ್ವತವನ್ನೇ ಹೊತ್ತು ನಿಂತ ಈ ನಿನ್ನ ದೇಹವನ್ನು ನನಗೆ ಒಂದೇ ಒಂದು ಬಾರಿ ಅರ್ಪಿಸಿದರೆ ಸಾಕು, ನಿಮ್ಮಣ್ಣನಿಗೆ ಎಂತ ಕಷ್ಟಗಳನ್ನು ಬಂದರೂ ದೂರಗಟ್ಟುತ್ತೇನೆ ನಾನು. ಅದಕ್ಕೋಸ್ಕರ ನನ್ನ ಇಷ್ಟವನ್ನು ಈಡೇರಿಸಬಾ.
ಮಿಸ್ಟರ್ ಗೌಡ,
ಲೇ ರೂಪಿ, ಹುಲ್ಲು ತಿನ್ನುವ ಹಸು ನೀನು. ಏನು ನಮ್ಮ ಲೇ ರೂಪಿ, ಹುಲ್ಲು ತಿನ್ನುವ ಹಸು ನೀನು. ಏನು ನಮ್ಮನ್ನು ನಾಯಿ ಎಂದೆಯಾ?
ಅಣ್ಣಲಿ ಪ್ರತಾಪ್, ಅಣ್ಣಲಿ, ನಿನ್ನ ಕಾವಲು ಮೀರಿ ಯಾರಾದರೂ ಬಂದರೆ ಕೊಲೆ ಮಾಡಿಬಿಡು. ಲೇ ಎಣ್ಣೆ, ಇಲ್ಲಾರಾದರೆ ನಿಲ್ಲಸ ಹಾಕಿ ಆ ಸಿಕಂಡಿನ ಮುಂದೆ ನಿಲ್ಲಿಸಿ ಭೀಷ್ಮನ ಕೊಂದ ಹಾಗೆ ನನ್ನನ್ನು ಕೊಲ್ಲಲು ಇಲ್ಲಿ ಯಾವ ಸಿಕಂಡಿನೂ ಇಲ್ಲ. ಧರ್ಮದ ಬಾಯಿನಲ್ಲಿ ಅಪ್ಪತ ನುಡಿಸಿ ದ್ರೋಣಾಚಾರಿ ಕೊಂದಂಗೆ ನನ್ನನ್ನು ಕೊಲ್ಲಲು ಸುಳ್ಳೇಳಲು ಧರ್ಮರಾಯ ಇಲ್ಲ. ರಥಚಕ್ರ ಮುರಿದಾಗ ಕವಚ ತುಂಡುಗಳನ್ನು ದಾನ ಪಡೆದು ಕರ್ಣ ಕೊಲ್ಸದಂಗೆ ನನ್ನನ್ನು ಕೊಲ್ಸೋದಕ್ಕೆ ನಿನ್ನ ಶ್ರೀಕೃಷ್ಣ ಪರಮಾತ್ಮ ಇಲ್ಲಿಲ್ಲ. ಇರೋದು ಕಾಡಿನಲ್ಲಿ ಒಡ್ಡಾಡ್ತಿರುವ ಹುಲಿ ನಾನು, ಬೋನಿನಲ್ಲಿ ಸಿಕ್ಕಕ್ಕೆಂದಿರುವ ಹುಲಿ ನೀನು.
ಒಂದು ಸೂಳೆಯ ಬಗ್ಗೆ ಇಷ್ಟೊಂದು ಹೀನ ಹೀನವಾಗಿ ಮಾತಾಡ್ತಾ ಇದೆಯಲ್ಲ, ಏಯ್, ಗರತಿಯ ಗುಣ ನಿನ್ನಂತ ನಾಯಿಗಳ ಮಗನಿಗೆ ಹೇಗೋ ಗೊತ್ತಾಗ್ಬೇಕು.
ಗರಟೆ, ನಿನ್ನಂತ ಗರತಿಯರೇ ಸಾಲು ಸಾಲಾಗಿ ನಿಂತು ಬಿಟ್ಟಿದೆಯಲ್ಲ, ಅದಕ್ಕೆ ಸುಮ್ಮನೆ ಬಿಡ್ತಾನೆ ಆ ನಿನ್ನ ದೇವರು.
ದೇವರ ಬಗ್ಗೆ ಇಷ್ಟೊಂದು ಹೀನ ಹೀನವಾಗಿ ಮಾತಾಡ್ಬೇಕಾದ್ರೆ ಭೂಮಿ ಮೇಲೆ ನಿಂತು ನೀನು ಉಸಿರಾಡುತ್ತಿರುವುದು ಆ ದೇವರ ಅಪ್ಪಣೆ ಕೊಟ್ಟ ಮೇಲೆ ನಮಗೆ ಚೆನ್ನಾಗಿ ನೆನ್ಪಿಟ್ಕೋ.
ಏ ಎಣ್ಣೆ, ಕರಿತರಾಗಿದ್ರೆ ಕೇಳಿಲಿ, ತಾಳಿ ಕಟ್ಟಿದ ಗಂಡನೇ ದೇವರೆಂದು ಪೂಜೆ ಮಾಡುವ ಈ ನಮ್ಮ ದೇಶದಲ್ಲಿ ಗಂಡನಿಗೆ ಕೊಯ್ಕಟ್ಟು ಮಿಂಡನಿರುವ ಸ್ಥಳಕ್ಕೆ ಹೋಗುತ್ತಿದ್ದರು. ಏ, ಅವಕಾಶ ಕೊಟ್ಟು ಸುಮ್ಮನೆ ಕೂತ್ಕೊಳ್ಳೋಕೆ ನಾನು ಕಂಸ ಅಲ್ಲ, ಅವನ್ ಪಿಟೀಲ್ ಕೇಳಿ ಆನಂದ ಪಡೋಕೆ ನಾನು ಅರ್ಜುನನೂ ಅಲ್ಲ. ರಕ್ತಾಕ್ಷ ರಕ್ತಾಕ್ಷ ಅಚ.
ಏ ತಾಯಿ ಗಂಡನ ಮಗನೇ,
ಲೇ ರೂಪಿ, ಶೀಲ ಸುಟ್ಟಿತ್ತಂದು ತಿಳಿದು ನೀನು ಸಿಟ್ಟಿನಿಂದ ಮಾತನಾಡಿದರೆ ಮತ್ತೆ ನಿನ್ನ ಶೀಲವನ್ನು ನಾನು ಕಚ್ಚಬೇಕಾಗುತ್ತದೆ ಸೂಳೆ.
ಸೂಳೆಯ ಮಗನೇ, ತಾಯಿಯ ಜೊತೆಗೆ ಮಲಗಿಕೊಂಡು ತಮ್ಮನನ್ನು ಹುಟ್ಟಿಸಲು ತಾಯಿ ಗಂಡನ ಮಗನೇ, ಏ, ನಿನ್ನಂತವಳ ಜೊತೆ ನಿಂತ್ಕೊಂಡಿರೋನು ಇವನೊಬ್ಬ ಜಗತ್ತು ಮಂಡಕ್ಕನು.
ಏಯ್! ಏಯ್! ಯಾಕೆ ಮುತ್ತು ಕೊಡಬೇಕೆಂದ್ರುವಯ್ಯ? ಬಾ ಕೊಡು.
ಏಯ್, ಪಟಾಕಿ ಯಾವುದೇ ಆಗಿದ್ರು ಹೊಡೆಯೋ ಸತ್ತು ನಮ್ದೇ ಆಗಿರ್ಬೇಕು ಕಣೋ. ಯಾರು ಇಲ್ಲದ ಮನೆಯಲ್ಲಿ ಬಂದು ಒಂದು ಹೆಣ್ಣಿನ ಶೀಲವನ್ನು ತಿಂದೆ ಅನ್ನೋ ಹೆಮ್ಮೆಯಿಂದ ಹಾರಾಡ್ತಾರೆ ನಿಮ್ಮಂತ ಬಡವ ಮಕ್ಕಳಿಗೆ ಮುತ್ತು ಕೊಡೋದಲ್ಲ ಕಣೋ. ಹಾದರ ಕುಟ್ಟಿದ ಹಾದರ ಗಿತ್ತಿಯ ಮಗನೇ, ನೆನೆಸ್ಕೊಳ್ಳೋ ನಿನ್ನ ಮನೆ ದೇವರನ್ನ. ಅಯ್ಯೋ ಪಾಪಿಗಳ, ಕೊನೆಗೂ ನಿಮ್ಮ ಆಸೆಯನ್ನು ಈಡೇರಿಸಿಕೊಂಡು ನನ್ನನ್ನು ನಾಯಿ ಮುಟ್ಟಿದ ಮಡಿಕೆಯನ್ನಾಗಿ ಮಾಡಿದ್ರ ಅಣ್ಣ. ಚಿಕ್ಕ ವಯಸ್ಸಲ್ಲಿ ಲಾಲಿ ಹಾಡಿ ಮಲಗಿಸ್ತಿದ್ದೆ. ನಾನು ಇಷ್ಟಪಟ್ಟ ಗಂಡನಿಗೆ ಮದುವೆ ಮಾಡ್ಬೇಕು ಅಂತ ಹಸಿರು ಸೀರೆಯನ್ನು ತರಲು ಹೋಗಿದ್ದೆಯ. ಆದ್ರೆ ಆ ದೇವರು ಎಷ್ಟೊಂದು ವಿಚಿತ್ರವಾಗಿ ಬರೆದಿದ್ದಾರೆ ನನ್ನ ಹಣೆ ಬರವನ್ನು. ಮೋಹನ, ನನ್ನ ಕೊಳೆಗೆ ತಾಳಿ ಕಟ್ಟಿ ನಿಮ್ಮ ಹೆಂಡತಿಯನ್ನಾಗಿ ಮಾಡ್ಕೋಬೇಕು ಅಂತ ಆಸೆ ಪಟ್ಟಿದ್ದೀರ ನಿಜ. ಆದ್ರೆ ಅದು ಆ ದೇವರ ಮನಸ್ಸಿಗೆ ಬರಲಿಲ್ಲ ಅಂತ ಅನ್ಸುತ್ತೆ. ಈ ಹಾಳಾದ ನಾಯಿ ಮುಟ್ಟಿದ ಮಡಿಕೆ ದೇಹವನ್ನು ನಿಮಗೆ ಹೇಗೆ ಅರ್ಪಿಸ್ಬೇಕು ನಾನು? ಈ ಜನ್ಮದಲ್ಲಿ ನಿಮ್ಮ ಸತಿಯಾಗಿ ನಾನು ಬರ್ತಾ ಇಲ್ಲ. ಮುಂದಿನ ಜನ್ಮ ಅಂತಿದ್ರೆ ನಿಮ್ಮ ಹೆಂಡತಿ ಹೇಗೆ ಬರ್ತೀನಿ? ಅಯ್ಯೋ.
ತಂಗಿ ರೂಪಾ, ತಂಗಿ ಯಾಕಮ್ಮ ಇಲ್ಲಿ ಮಲಗಿದೆ ತಂಗಿ? ಏನಾಗಿದೆ ತಂಗಿ, ನಿನಗೇನಾಗಿದೆ?
ಏಕೆ ಏಕೆ ಮೌನವಾಗಿ ಮಲಗಿರುವ ತಂಗಿ? ಮಾತನಾಡಮ್ಮ, ಈ ನಿನ್ನ ಅಣ್ಣ ಬಂದಿದ್ದಾನೆ, ಮಾತನಾಡು ತಂಗಿ. ತಂಗಿ ಮಾತನಾಡಮ್ಮ. ಅಯ್ಯೋ, ನಿನಗಾಗಿ ನಿನಗಾಗಿ ಪಾಪಿ ಅಣ್ಣ ನೀ ಇಷ್ಟಪಟ್ಟ ಸೀರೆಯನ್ನೇ ತಂದಿದ್ದೇನ ತಂಗಿ. ನಿನಗೆ ಸೀರೆಯನ್ನು ತಂದಿದ್ದಾನಮ್ಮ, ತೆಗೆದುಕೋ ತಂಗಿ, ಬಾರಮ್ಮ. ಈ ಪಾಪಿಯನ್ನು ಒಂಟಿಯಾಗಿ ಬಿಟ್ಟು ಹೊರಟು ಹೋದೆಯ ತಂಗಿ. ಅಯ್ಯೋ, ಈ ಪಾಪಿಯ ಕೈ ತುತ್ತು, ಈ ಪಾಪಿಯ ಕೈ ತುತ್ತು ನಿನಗೆ ಇಷ್ಟು ಬೇಗನೆ ಸಾಕಾಯ್ತೇನಮ್ಮ? ಮಾತನಾಡು ತಂಗಿ. ಇನ್ನು ಮುಂದೆ ಇನ್ನು ಮುಂದೆ ನಾನು ಯಾರಿಗೆ ತಂಗಿ ಎಂದು ಕರಲೆಮ್ಮ? ಯಾರನ್ನು ತಂಗಿ ಎಂದು ಕರೀಲಿ ತಾಯಿ? ಅಯ್ಯೋ, ಮಾತನಾಡು ತಂಗಿ, ಮಾತನಾಡಮ್ಮ, ಮಾತನಾಡು ತಂಗಿ, ಮಾತನಾಡಮ್ಮ. ಅಯ್ಯೋ ಅಯ್ಯೋ ವಿಧಿ, ಎಷ್ಟು ವಿಚಿತ್ರವಾಗಿ ಚಿತ್ರಿಸಿದೆ ನನ್ನ ಜೀವನವನ್ನು. ಇದ್ದೊಬ್ಬ ತಂಗಿಯನ್ನು ಇದ್ದೊಬ್ಬ ತಂಗಿಯನ್ನು ಕಸಿದುಕೊಂಡು ನನ್ನನ್ನು ಅನಾಥನಾಗಿ ಮಾಡಿಬಿಟ್ಟೆಯ. ಅಯ್ಯೋ ದುರ್ದೈವಿ ರವಿ, ನೀನು ಪಾಪಿ ರವಿ, ನೀನು ಪಾಪಿ.
ರವಿ, ರವಿ, ಏನಿದು? ಏನಾಗಿದೆ ಈಗ?
ಅಯ್ಯೋ, ನನ್ನ ತಂಗಿ ಸತ್ತೋಗಿ, ನಿನ್ನ ಸತಿ ನಾಳೆ ಹಸಮಡಿ ಏರಬೇಕಾದ ಈ ನಿನ್ನ ತಂಗಿ.
ನನ್ನ ತಂಗಿ ಸ್ಮಶಾನದ ಎಳವಾಗಿದ್ದಪ್ಪ, ಸ್ಮಶಾನದ ಎಳವಾಗಿದ್ದ ನೋಡು ಮೋಹನ. ರೂಪಾ, ಎಂತ ತಪ್ಪು ಮಾಡಿಬಿಟ್ಟಿಯ ನೀನು? ನೀನು ಹೇಳಿದ ಮಾತು ಮೋಹನ ನಿನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಆಸೆ ಎಂದು ಏರಿ ಮರಳಿ ಬರುವಷ್ಟರಲ್ಲಿ ಕಣ್ಣು ಮುಚ್ಚಿ ಬಿಟ್ಟಿಯಲ್ಲ ರೂಪ. ಇದು ನ್ಯಾಯವೇ? ಹೇಳು, ಎದ್ದು ಮಾತನಾಡು ರೂಪ, ಮಾತನಾಡು. ಒಮ್ಮೆ ಎದ್ದು ಸುಡುಗಾಡಿಗೆ ಓಡುವ ಸಮಯದಲ್ಲಿ ಹೇಳುತ್ತಾರಪ್ಪ, ಈ ನಿನ್ನ ಮುತ್ತಿನ ರವಿ, ಹೋಗಲಿ ಬಿಡು. ರೂಪ ಸ್ಥಿತಿಗೆ ಬರಲು ಕಾರಣ ಯಾರು? ಹೇಳು, ನಿನಗೆ ಗೊತ್ತೇ? ಹೇಳು.
ಯಾರಿಗೆ ಗೊತ್ತಪ್ಪ, ಈ ಊರಿನಲ್ಲಂತೂ ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ. ಆದರೆ ಈ ಕೆಲಸವನ್ನು ಯಾರಿಂದ ಮಾಡಲು ಸಾಧ್ಯವೇನಪ್ಪ? ಸಾಧ್ಯವೇ?
ಮತ್ತಾರಿಂದ ಆಗಿದೆ? ಈ ಕೆಲಸ ಯಾರಿಂದ ಆಗಿದೆ ನನಗೆ ಚೆನ್ನಾಗಿ ಗೊತ್ತು. ರಾವಣಗೌಡ, ಏ ಪ್ರತಾಪ್, ಲೇ, ನಿಮ್ಮನ್ನು ಒಂದಿನ ಒಂದಿನ ಓಡಾಡಿಸಿ ಕರೆಯುವ ಗಂಡ ನಾನಲ್ಲಿ.
ಮೋಹನ, ಆತರ ಪಡಬೇಡ. ಆತರ ಪಟ್ಟರೆ ನೀ ಮುಂದೆ ನಿನಗೆ ನೌಕರಿಗೆ ತೊಂದರೆಯಾಗುವುದಪ್ಪ. ಮೋಹನ, ನನ್ನದೊಂದು ಮಾತು ಉಳಿಸಿಕೊಡಿಯ. ನಿನಗೆ ಕಾಲಿಗೆ ಬಿದ್ದು ಕೇಳ್ಕೊಳ್ತೇನೆ, ನನ್ನದೊಂದು ಮಾತು.
ಅದು ಏನು ರವಿ, ನನ್ನ ಕೈಯಿಂದ ಆಗೋದಾದ್ರೆ ನಡೆಸಿಕೊಡ್ತೇನೆ.
ಮೋಹನ,
ಕೇಳು, ಸಂಕೋಚ ಪಡಬೇಡ.
ಮೋಹನ, ಮಾಂಗಲ್ಯವನ್ನು ತಂಗಿಯ ಕೋಳಿಗೆ ಕಟ್ಟಿ ಮಾಂಗಲ್ಯ
ಇದು ಬೇಡುವೆನಪ್ಪ.
ಕೊನೆಯ ಬಾರಿಯಾದರೂ ನನ್ನ ತಂಗಿ ಮುತ್ತೈದೆಯಾಗಿ ಮುತ್ತೈದೆಯಾಗಿ ಮುಕ್ತಿ ಪಡೆಯಲಿ ಮೋಹನ. ಇದು ಕಟ್ಟಿದ ಕೆಳ ನನ್ನ ತಂಗಿಯ ಮಾಂಗಲ್ಯ ಕಟ್ಟಿದ ಕೆಳ. ಇದೇ ವಿಧಾನದ ಪ್ರಕಾರ ಅಲ್ಲಿ ಅಂತ್ಯ ಸಂಸ್ಕಾರ ಮಾಡೋಣ. ಮೋಹನ ನನ್ನ ತಂಗಿಯ ಕೋಳಿಗೆ ಮಾಂಗಲ್ಯವನ್ನು ಕಟ್ಟಿ ಎಂದು ಕರ ಮುಗಿದು
ರವಿ, ಎಬ್ಬಿಸಿ ಕುಳಿತು ನಿನ್ನ ತಂಗಿಯನ್ನು ಕೊಟ್ಟವೇ ತಾಳಿಯನ್ನು.
ಮೋಹನ, ನನ್ನ ತಂಗಿಯ ಕೊರಳಿಗೆ ಮಾಂಗಲ್ಯವನ್ನು.
ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ?
ಚಂದನವ ಪೂಸಿಕೊಂಡು ಸಿಂಧೂರ ಹೊತ್ತುಕೊಂಡು ನಗುತ್ತಾಳೆ.